Hello friends, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಮಗನ ನೋಡ್ಕೊಂಡು ಬರೋಷ್ಟೊತ್ತಿಗೆ 5, 6:30 ಆಗಿತ್ತು, ಎಷ್ಟೋ ಹೊತ್ತು ಆಗಿತ್ತು. ಅದೇನಾಯಿತು ಅಂದರೆ ಆ ಲ್ಯಾಪ್ಟಾಪ್ದೇನೋ ಹಾಳಾಗಿತ್ತಲ್ವ, ಸೀದಾ ನಾವು ಅಲ್ಲಿ ಲ್ಯಾಪ್ಟಾಪ್ ಸರಿ ಮಾಡೋರ ಮನೆಗೇ ಹೋದ್ವಿ. ಮನೆಗೆ ಬರಲೇ ಇಲ್ಲ. ಅಲ್ಲಿ ಹೋಗಿ ಅದೇನೇನೋ ಚಿನ್ನಿ ಮತ್ತು ಅವರು ಸೇರಿ ಅಂತೂ ಇಂತೂ ಸರಿ ಮಾಡಿ ಕೊಟ್ಟರು. ಚಿನ್ನಿ ಅದು ಇಂಟರ್ನೆಟ್ ಕನೆಕ್ಟ್ ಮಾಡ್ಕೊಂಡಿದ್ಲಲ್ಲ, ಅದೇನೋ ಅಪ್ಡೇಟ್ ಕೇಳಿದ್ದೆ, ಅಪ್ಡೇಟ್ ಕೊಟ್ಬಿಟ್ಟು ಆಮೇಲೆ ಅದೇನೋ ಒಂದು ಲಾಕ್ ಥರ ಆಗೋಗಿತ್ತದು. ಅದು ಅವ್ರು ಅಂತ ಇದ್ದರು ಲ್ಯಾಪ್ಟಾಪೆಲ್ಲ ಸರಿ ಮಾಡೋರು, ನಾನು ಇದು ಈ ಥರ ಪ್ರಾಬ್ಲಮ್ ಆಗಿದ್ದು ಇದೇ ಫಸ್ಟ್ ಟೈಮ್ ಅಂತ ಹೇಳಿ. ಆಮೇಲೆ ಅದೇನೋ ಮೇಲ್ ಐಡಿಗೆಲ್ಲ ಹೋಗಿ ಏನೇನೋ ಮಾಡಿ ಅದಂತೂ ಇಂತೂ ಕೊನೆಗೆ ಸರಿ ಆಯಿತು. ನನಗೆ ಒಂದು ಸಮಾಧಾನ ಆಯಿತು. ನನಗೆ ಏನಾದರೂ ಹಾಳಾದರೆ ಏನಾದರೂ ಆದರೂ ಒಂಥರ ಸಮಾಧಾನನೇ ಇರೋದಿಲ್ಲ ಅದು ಸರಿ ಆಗೋ ತನಕ. ನಿನ್ನೆ ನನಗೆ ಒಂಥರ ಹುಚ್ಚಿಡ್ದಂಗೆ ಆಗಿಬಿಟ್ಟಿತ್ತು. ಚಿನ್ನಿಗೆ ಅದೇ ಅಂದೆ, ಇವತ್ತಿಂದ ನನ್ನ ಲ್ಯಾಪ್ಟಾಪೆಲ್ಲ ಮುಟ್ಬೇಡ ನೀನು ಅಂತ ಹೇಳಿದೆ. ಮತ್ತು ಅವಳಿಗೂ ಕೂಡ ಒಂದು ಕೊಡಿಸ್ಬೇಕು ಇವಾಗ, ನೆಕ್ಸ್ಟ್ ಸೆಮ್ಮಿಂದ ಕೊಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಹೆಂಗಿದ್ರು ಈ ವರ್ಷ ಈಗ ಒಂದು ಸೆಮ್ ಮುಗಿಯುತ್ತೆ ಅವಳಿಗೆ, ಅದಾದ ನಂತರ ಕೊಡಿಸ್ಬೇಕು ಅವಳಿಗೂ ಕೂಡ. ಇಷ್ಟು ದಿನ ಏನು ಬೇಕಾಗಿರಲಿಲ್ಲ, ಇನ್ನು ಬೇಕು ಅಂತ ಹೇಳ್ತಾ ಇದ್ಲು. ಅದೇ ನೋಡಬೇಕು ಏನು ಎತ್ತ ಅಂತ ಹೇಳಿಬಿಟ್ಟು. ನಮಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಹರೀಶ ಅನ್ನ ಕೇಳ್ತೀನಿ ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ಇನ್ನೂ ಏನೋ ಅದ್ರ ಬಗ್ಗೆ ಡಿಸ್ಕಷನ್ ಆಗಿಲ್ಲ. ಈಗ ನಾನು ಇವತ್ತು ರೊಟ್ಟಿ ಮಾಡಿ, ಚಿನ್ನಿ ನಾಳೆ ಹೋಗ್ತಾಳೆ, ಹಾಗಾಗಿ ಇವತ್ತು ನಾನು ಕಳಲೆ ಪಲ್ಯ ಮಾಡೋಣ ಅಂತ ಇದ್ದೀನಿ. ಇವತ್ತು ಒಂಥರ ಕಳಲೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಕಡಲೆ ಪಲ್ಯ ಮತ್ತು ಕಡಲೆ ಸಾಂಬಾರು ಕೂಡ ಮಾಡೋಣ ಅಂತ ಇದ್ದೀನಿ. ರೊಟ್ಟಿ ಮಾಡ್ತಾ ಇದ್ದೀನಿ. ನಮ್ಮ ಮಲೆನಾಡಲ್ಲಿ ಇದೊಂಥರ ಎಲ್ಲರ ಮನೇಲೂ ಈ ಸೀಸನಲ್ಲಿ ಕಡಲೆ ಪಲ್ಯ ಮಾಡೇ ಮಾಡ್ತಾರೆ. ತುಂಬ ಒಳ್ಳೆಯದು ಕೂಡ ಅದು. ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ, ಆದರೆ ವರ್ಷಕ್ಕೊಂದ್ಸಲ ತಿನ್ನಬೇಕು ಅಂತ ಕೂಡ ಹೇಳ್ತಾರೆ. ಕಡಲೆ ಮತ್ತು ಇದು ಕೆಸಿನ ಸೊಪ್ಪನ್ನು ತಿನ್ನೋದ್ರಿಂದ ಏನಪ್ಪ ಅಂದರೆ ಹೊಟ್ಟೆಲಿರೋ ಕೂದಲು ಕೂಡ ಕರಗುತ್ತೆ ಅಂತ ಹೇಳ್ತಾರೆ. ಈ ಟೈಮಲ್ಲಿ ಅದು ಜಾಸ್ತಿ ಸಿಗೋದ್ರಿಂದ ಅದನ್ನು ಜಾಸ್ತಿ ಯೂಸ್ ಮಾಡ್ತಾರೆ ಅನಿಸುತ್ತೆ. ನಮ್ಮಲ್ಲಿ ರೈತರಂತೂ ಅದರದ್ದು ಪಲ್ಯ ಮಾಡ್ತಾರೆ. ಈ ಕೆಸಿನ ಸೊಪ್ಪಿನ ಸೀಸನ್ ಮುಗಿಯೋ ತನಕ, ಅಂದರೆ ಮಳೆಗಾಲ ಮುಗಿಯೋ ತನಕ ಕೆಸಿನ ಸೊಪ್ಪಲ್ಲಿ ಎಲ್ಲ ಥರದ ರೆಸಿಪಿಗಳನ್ನೂ ಮಾಡ್ತಾರೆ. ನಾನು ಒಂದಿನ ಕೆಸಿನ ಸೊಪ್ಪಿನ ಪಲ್ಯ ಮಾಡಬೇಕು. ಅದು ತೋಟದಲ್ಲೇ ಸಿಗುತ್ತೆ. ನಮ್ಮ ಚಿಕ್ಕಪ್ಪ ತೋಟದಿಂದ ತರ್ತಾನೆ, ಅದರದ್ದು ಪಲ್ಯ ಮಾಡ್ಬೇಕು. ಚಿಕ್ಕಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಖಾರ ಮಾಡ್ತಾರೆ, ನಾಲ್ಗೆ ಎಲ್ಲ ಚುರು ಚುರು ಅನ್ನೋಷ್ಟು ಖಾರ ಮಾಡ್ತಾರೆ. ಯಾಕಂದರೆ ಅದು ಕೆಲವೊಂದು ಕೆಸಿನ ಸೊಪ್ಪು ಕಡ್ತಾ ಬರುತ್ತಲ್ವ, ಹಾಗಾಗಿ ಉಪ್ಪು ಹುಳಿ ಖಾರ ಮೂರು ಮುಂದಿದ್ದರೆ ಮಾತ್ರ ಕೆಸಿನ ಸೊಪ್ಪು ಪಲ್ಯ ಕೂಡ ಚೆನ್ನಾಗಿರುತ್ತೆ, ಹಾಗೆ ಪತ್ರೊಡೆ ಕೂಡ ಚೆನ್ನಾಗಿರುತ್ತೆ. ಪತ್ರೊಡೆ ತುಂಬ ಚೆನ್ನಾಗಾಗಿತ್ತು. ನಿಮಗೆ ನಾನು ಒಗ್ಗರಣೆ ಹಾಕೋದು ಏನೂ ತೋರಿಸ್ಲಿಲ್ಲ ಇವತ್ತು. ಚಿನ್ನಿ ಸ್ವಲ್ಪ ಹಾಕಿದ್ಲು, ಅದನ್ನು ತೋರಿಸ್ತೀನಿ. ಉಪ್ಪು ಹುಳಿ ಖಾರ ಒಳ್ಳೆ ಕಟ್ಟಗೆ ಇತ್ತು. ನನಗೆ ಯಾರಾದರೂ ಮಾಡಿದ ಪತ್ರೊಡೆ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ನಂಗೆ ನಾನು ಮಾಡಿರೋ ಪತ್ರೊಡೆನೇ ತುಂಬ ಇಷ್ಟ ಆಗುತ್ತೆ. ಚಿನ್ನಿ ಕಡಲೆ ಪಲ್ಯ ಸ್ವಲ್ಪ ಜಾಸ್ತಿ ಮಾಡು, ನಾಳೆ ಅವಳು ಹೋಗ್ತಾಳಲ್ವ, ಹಾಗಾಗಿ ಹೋಗಬೇಕಿದ್ರೆ ಕೂಡ ನಾನು ರೊಟ್ಟಿ ತೊಗೊಂಡು ಬೆಳಗ್ಗೆ ಕಡಲೆ ಪಲ್ಯ ತಿಂತೀನಿ, ಹಾಗೆ ರೈಸ್ ಐಟಮ್ದು ಏನಾದರೂ ಒಂದು ಮಾಡಿಕೊಡು ಅಂತ ಹೇಳಿದ್ದಾಳೆ. ಅದೇ ನೋಡಬೇಕು. ನಾನು ಕಡಲೆ ಪಲ್ಯಕ್ಕೆ ಕಡಲೆನ ಚೆನ್ನಾಗಿ ತೊಳೆದ್ಬಿಟ್ಟು ಅದರಲ್ಲಿರೋ ನೀರನ್ನೆಲ್ಲ ಹಿಂಡಿ ಮತ್ತೆ ಹಾಕ್ತಾಯಿದ್ದೀನಿ, ಯಾಕಂದರೆ ಹುಳಿ ಇರುತ್ತೆ ಹಾಗಾಗಿ. ಈಗ ನಾನು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆನ ಹಾಕಿದ್ದೀನಿ. ಇದಕ್ಕೆ ನೀವು ಬೇಕಿದ್ದರೆ ಕಡಲೆಕಾಳು ಕೂಡ ಹಾಕ್ತಾರೆ. ನಾನು ಕಡಲೆಕಾಳು ಹಾಕಲಿಲ್ಲ, ಬರೀ ತೊಗರಿಬೇಳೆ ಮಾತ್ರ ಹಾಕಿದೆ. ಮೊಳಕೆ ಬರ್ಸಿರೋ ಕಾಳುಗಳನ್ನ ಕೂಡ ಹಾಕಿ ಕೂಡ ಮಾಡ್ಬೋದು, ಏನೂ ಆಗೋದಿಲ್ಲ, ಅದು ಕೂಡ ಚೆನ್ನಾಗಾಗುತ್ತೆ. ನಮ್ಮಲ್ಲಿ ಏನಂದರೆ ಉದುರುದ್ರ ಥರ ಪಲ್ಯ ಮಾಡ್ತಾರೆ. ನಮ್ಮನೆಯವರಿಗೆ ಆ ಥರ ಉದುರು ಪಲ್ಯ ಅಷ್ಟು ಇಷ್ಟ ಆಗೋದಿಲ್ಲ, ಸ್ವಲ್ಪ ರಸ ರಸ ಇರಬೇಕು. ನಮ್ಮ ಅಮ್ಮನ ಮನೆ ಕಡೆ ತುಂಬ ಬೇಳೆ ಹಾಕಿಬಿಟ್ಟು ಈ ಸ್ವಲ್ಪ ಸಾರು ಮಾಡ್ತಾರಲ್ವ, ಅದಕ್ಕಿಂತ ಚೂರು ಗಟ್ಟಿ ಅಷ್ಟು ನೀರು ನೀರು ಪಲ್ಯ ಮಾಡ್ತಾರೆ. ನನಗೂ ಅದಷ್ಟು ಇಷ್ಟ ಆಗಲ್ಲ. ನಾನು ಈ ಥರ ಮೀಡಿಯಮ್ ಆಗಿರೋದನ್ನು ಮಾಡ್ತೀನಿ, ಅದು ನನಗೆ ಇಷ್ಟ ಆಗುತ್ತೆ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಅಮ್ಮ ಹೆಸ್ರು ಕಾಳು ಹಾಕಿ ಒಗ್ಗರಣೆ ಪಲ್ಯ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಈ ಕಡೆ ನಾನೇನು ಮಾಡಿದೆ, ಅನ್ನ ಮತ್ತು ಉಪ್ಪು ನೀರನ್ನು ಹಾಕಿಬಿಟ್ಟು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ದೆ. ಅನ್ನ ಸ್ವಲ್ಪ ಗಟ್ಟಿ ಇತ್ತು, ಊಟಕ್ಕೆ ಸ್ವಲ್ಪ ಗಟ್ಟಿ ಮಾಡ್ಕೊತೀವಲ್ವ, ಹಾಗಾಗಿ ಈ ಥರ ಮಾಡೋದ್ರಿಂದ ಅನ್ನ ಮೆತ್ತಗೆ ಇರುತ್ತೆ, ಅಲ್ಲ ಮೆತ್ತಗಾಗುತ್ತೆ. ಆವಾಗ ಹಿಟ್ಟು ಹಾಕಿ ಚೆನ್ನಾಗಿ ಹಿಟ್ಟು ಕೂಡಿಸಿದ್ರೆ ರೊಟ್ಟಿ ಚೆನ್ನಾಗಾಗುತ್ತೆ ಅಂತ ಈ ಥರ ಮಾಡ್ತಾಯಿದ್ದೀನಿ.
ನೆನ್ನೆ ನಾನು ಸುಸ್ತಾದಂಗೆ ಆಗಿತ್ತಲ್ವ, ಬೇಗ ಮಲಗಿದ್ದೆ, ಹಾಗಾಗಿ ಬೇಗ ಎಚ್ಚರ ಆಗಿತ್ತು ನನಗೆ. ನಾನು ಎದ್ದು ಬಂದೆ, ನಮ್ಮನೆಯವ್ರು ಆಮೇಲೆ ಎದ್ದು ಬಂದರು. ಇಲ್ಲಾಂದರೆ ಫಸ್ಟು ನಮ್ಮನೆಯವ್ರು ಹೇಳ್ತಾರೆ, ಆಮೇಲೆ ನಾನು ಹೇಳೋದು. ಇವತ್ತು ಉಲ್ಟಾ ಆಯಿತು.
ನನಗೆ ಶ್ರೇಯು ನಿನ್ನೆ ನೋಡ್ಕೊಬಂದ್ಮೇಲೆ ಒಂದು ಸಮಾಧಾನ ಆಯಿತು. ನಾನು ವಾಪಸ್ ಬರಬೇಕಿದ್ರೆ ನಂಗೆ ಅಳ್ತಾ ಇದ್ದೆ, ಅವನೇ ನನಗೆ ಸಮಾಧಾನ ಮಾಡ್ತಾ ಇದ್ದ. ಅದೇ ಅಂದ್ಕೊಂಡೆ ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ತಾರೆ ಅಂತ ಹೇಳಿ. ನಾನು ಶ್ರೇಯು ಇಷ್ಟು ಬೇಗ ಇಷ್ಟು ಚೆನ್ನಾಗಿ ಹೊಂದ್ಕೊತಾನೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಅವನು ಅವ್ರ ಡ್ಯಾಡಿನೆಲ್ಲ ಬಿಟ್ಟು ಇರೋದೆಲ್ಲ ತುಂಬ ಅಪರೂಪ. ನಾವು ಅಷ್ಟೇ ಅವನ್ನೆಲ್ಲೂ ಬಿಟ್ಟು ಇದ್ದಿದ್ದೇ ಇಲ್ಲ. ಇದೇ ಫಸ್ಟ್ ಟೈಮ್ ಇಷ್ಟು ದಿನ ಬಿಟ್ಟು ಇದ್ದಿದ್ದು. ಆದರೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದಾನೆ, ಖುಷಿ ಆಯಿತು ಒಂಥರ. ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗ್ಬಿಟ್ರಲ್ಲ ಅಂತ ಕೂಡ ಬೇಜಾರು ಆಯಿತು. ನಾನು ಅದೇ ಅವನಿಗೆ ಕೇಳ್ತಾಯಿದ್ದೆ, ಮನೆ ನೆನಪಾಗುತ್ತಾ, ನಾವೆಲ್ಲ ನೆನಪಾಗ್ತೀವಾ ಅಂತ. ಆಗ್ತೀರಪ್ಪ ಅಂತ ಹೇಳ್ದೆ ಅಷ್ಟೇ. ತುಂಬ ಅಂದರೆ ಮೆಂಟಲಿ ಚೆನ್ನಾಗಿ ಪ್ರಿಪೇರ್ ಆಗಿದ್ದ ಅವನು ಅಂತ ಅನಿಸುತ್ತೆ. ಅವನು ಇಡೀ ಹಾಸ್ಟೆಲಲ್ಲಿ ಬಂದಿರೋ ಹುಡುಗರೆಲ್ಲ ಹತ್ರಂತೆ, ಇವನು ಮಾತ್ರ ಹತ್ತಿಲ್ಲ ಅಂದಲ್ಲ. ಆವಾಗ ನನಗೆ ಆಶ್ಚರ್ಯ ಆಯಿತು, ಇವನಿಗೆ ಹಂಗಾರೆ ನಾವು ನೆನಪೇ ಆಗಿಲ್ವ ನನ್ನ ಮಗನಿಗೆ ಅಂತ ಹೇಳಿ. ನನಗೆ ಅಲ್ಲಿ ಹೆಚ್ಚಿಗೆ ಹೊತ್ತು ಮಾತಾಡೋದಕ್ಕೆ ಟೈಮ್ ಸಿಗಲಿಲ್ಲ. ನಾನು ಒಂಚೂರು ಹೊತ್ತು ವೀಡಿಯೋ ಮಾತ್ರ ಮಾಡಿಕೊಂಡೆ ಅಷ್ಟೇ. ನಾವು ಅಲ್ಲಿ ಊಟ ತಿಂಡಿ ಹೇಗಿದೆ ಏನು ಎತ್ತ ಅಂತ ಸುಮಾರೆಲ್ಲ ಕೇಳಬೇಕು ಅಂತ ಹೋಗಿದ್ದು. ಅಲ್ಲಿ ಅವನ ಮುಖ ನೋಡಿದ ತಕ್ಷಣ ಏನೋ ಒಂಥರ ನೆನಪಿಗೆ ಬರಲಿಲ್ಲ. ನಮ್ಮ ಮನೆಯವರಂತೂ ವಾರ್ಡನ್ ಬೈದಿದ್ದು ನೋಡಿ ಏನೂ ಹೆಚ್ಚಿಗೆ ಮಾತೇ ಆಡಲಿಲ್ಲ. ನಾವು ಒಯ್ದಿರೋದನ್ನು ತಿಂಡಿ ಕೊಡೋದಕ್ಕೂ ನಮ್ಮ ಮನೆಯವ್ರು ಬೇಡ ಬೇಡ ಅಂತ ಇದ್ರು. ಆಮೇಲೆ ನಾವೇ ವಾರ್ಡನ್ನ ಕೇಳಿದ್ವಿ, ಕೊಡ್ಬೋದಾ ಅಂತ ಹೇಳಿ. ಕೊಡಿ ಮೇಡಮ್ ಅಂತ ಹೇಳಿದ್ರು. ಆದರೆ ಅವನಿಗೆ ಹೇಳಿದ್ರು, ಎಲ್ಲರೂ ರೂಮಲ್ಲಿ ಯಾರ್ಯಾರು ಇದ್ದಾರೆ ಅವ್ರ ಹತ್ರ ಎಲ್ಲ ಹಂಚ್ಕೊಂಡು ತಿನ್ನು ಅಂತ ಹೇಳಿದ್ರು. ನಾವು ಅದನ್ನೇ ಹೇಳ್ತಾ ಇದ್ವಿ. ನಾನು ಚಿನ್ನಿಗೆ ಇಲ್ಲಿಂದ ಏನಾದರೂ ಕೊಟ್ಟು ಕಳಿಸಿದ್ರು ಎಲ್ಲರಿಗೂ ಕೊಡು ಅಂತ ಹೇಳೇನೆ ಕೊಡೋದು. ಯಾಕಂದರೆ ಎಲ್ಲರೂ ಅದೇ ಇದರಿಂದನೇ ಬಂದಿರ್ತಾರಲ್ವ. ಹಾಗಾಗಿ ಎದುರುಗಡೆ ನಮ್ಮ ಶ್ರೇಯುಗೆ ಆ ಬುದ್ಧಿ ಎಲ್ಲ ಇಲ್ಲ. ಅವನು ಏನೇ ಇದ್ರೂ ಎಲ್ಲರಿಗೂ ಹಂಚಿ ತಿನ್ನೋ ಬುದ್ಧಿನೇ ಜಾಸ್ತಿ. ಅವನು ನೋಡ್ಬೋದು ನೀವು, ಸ್ಕೂಲಿಗೆ ಹೋಗಬೇಕಿದ್ರು ಅಷ್ಟೇ ಎಕ್ಸ್ಟ್ರಾ ಪೂರಿ ಎಕ್ಸ್ಟ್ರಾ ಪಲ್ಯ ಎಲ್ಲ ಹಾಕ್ಸ್ಕೊಂಡು ಫ್ರೆಂಡ್ಸಿಗೆಲ್ಲ ಒಯ್ತಾ ಇದ್ದ. ಮಕ್ಳಿಗೆ ಮಾತ್ರ ನಿಜ ಹೇಳ್ತೀನಿ, ಆ ಥರ ಕೊಟ್ಟು ತಿನ್ನೋ ಬುದ್ಧಿನ ಕಲಿಸ್ಬೇಕು. ಎಷ್ಟೊಂದು ಜನ ಮಕ್ಕಳೆಲ್ಲ ದೊಡ್ಡವರು ಅಷ್ಟೇ, ನಾನು ತುಂಬ ಸಲ ನೋಡಿದ್ದೀನಿ. ಹಾಗಾಗಿ ನನ್ನ ಅನುಭವನ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನನಗೆ ನಮ್ಮ ಮನೆಯವ್ರು ನಿನ್ನೆ ವಾರ್ಡನ್ ನವಾಜಿಗೆ ಗಪ್ಚುಪ್ಪಾಗಿದ್ದರು, ಏನೂ ಮಾತಾಡಲಿಲ್ಲ, ತಲೆ ತಗ್ಸಿ ನಿಂತವರು ಸುಮ್ಮನೆ ನಿಂತ್ಕೊಂಡಿದ್ರು. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ ಅಂತ ಅಂದ್ಕೊತೀನಿ. ನಾನು ಈಗಲೂ ಬಿದ್ದು ಬಿದ್ದು ನಗ್ತಾ ಇದ್ದೆ ನಮ್ಮ ಮನೆಯವರಿಗೆ. ನಾನು ವಾಪಸ್ ಬರಬೇಕಿದ್ರೆ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ರೀ ಇನ್ನೊಂದು ತಿಂಗಳು ಬಿಟ್ಟು ಹೋಗೋಣ ನಾವು ಮತ್ತೆ ಅಂತ. ನಾನು ಮಾತ್ರ ಬರೋದಿಲ್ಲ, ನೀನು ಬೇಕಾದರೆ ಹೋಗು ಅಂತ ಹೇಳ್ತಾಯಿದ್ರು. ಇವಾಗ ಹೋಗಿ ಬಂದು ಒಂದು ಸ್ವಲ್ಪ ದಿನ ಆದಮೇಲೆ ಕೇಳಿದ್ರೆ, ಇಲ್ಲಪ್ಪ ಬೈದರೂ ಪರವಾಗಿಲ್ಲ, ಹೋಗಿ ಮಗನ ನೋಡ್ಕೊಂಡು ಬರೋಣ ಅಂತ ಹೇಳ್ತಾರೆ. ನನಗೆ ಈಗ ನಗು ಬರ್ತಾಯಿದೆ. ವಾರ್ಡನ್ ಬೈಬೇಕಿದ್ರೆ ಕಣ್ಣಲ್ಲಿ ದಳ ದಳ ನೀರು ಬರ್ತಾಯಿತ್ತು ನನಗೆ. ಅವ್ರು ಹೇಳ್ತಾಯಿದ್ರು, ಮೇಡಮ್ ಈ ಥರ ಬಂದು ಮಕ್ಕಳನ್ನ TC ಸಮೇತ ಕರ್ಕೊಂಡು ಹೋದವರು ಸುಮಾರು ಜನ ಇದ್ದಾರೆ, ಹಾಗಾಗಿ ಬರಬೇಡಿ ಅಂತೀವಿ ಅಷ್ಟೇ, ಬೇರೆ ಏನೂ ಇಲ್ಲ ಅಂತ ಹೇಳಿದ್ರು. ಅವ್ರು ಏನು ಹೇಳಿದ್ರು ನಮಗೆ ನಮ್ಮದೇ ತಲೆಯಲ್ಲಿ ಅಲ್ವಾ, ನಾವು ಮಕ್ಕಳನ್ನ ನೋಡಬೇಕು, ಮಾತಾಡಿಸ್ಬೇಕು, ಅವ್ರು ಹೆಂಗಿದ್ದಾರೆ ಅಂತ ಇದು ಮಾಡಬೇಕು ಅಂತ. ಅಟ್ಲೀಸ್ಟ್ ಅವರು ಮಕ್ಳ ಹತ್ರ ಒಂದು ಫೋನ್ ಕೊಟ್ಟು ಒಂದು ಮಾತಾಡ್ಸಿದ್ರೆ ನಮಗೆ ಅಷ್ಟು ಇದು ಅಂತ ಅನ್ನಿಸ್ತಿರ್ಲಿಲ್ಲ. ನಮಗಲ್ಲಿ ಏನು ನಡೀತಾ ಇದೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲಲ್ಲ. ಹಾಗಾಗಿ ನಾವು ಕೂಡ ಓಡೋದ್ವಿ.
ಅದೇ ಅಲ್ಲೊಬ್ಬರು ಪರಿಚಯ ಆಗಿದ್ರಲ್ಲ, ಅವರಂತೂ ಅದೇ ವಾರ ಹೋಗಿ ನೋಡ್ಕೊಂಡು ಬಂದರು. ಅವ್ರು ಹೋದ್ಮೇಲಂತೂ ನಂಗೆ ಇನ್ನೂ ಒಂಥರ ಹುಚ್ಚಿಡ್ದಂಗೆ ಆಯಿತು, ಹೋಗೋಣ ಹೋಗೋಣ ಅನ್ನೋಕ್ಕೆ ಶುರು ಮಾಡಿದೆ. ಆಮೇಲೆ ನಮ್ಮ ಮನೆಯವ್ರಿಗೂ ಅಷ್ಟೇ, ಮಗು ನೋಡಬೇಕು ನೋಡಬೇಕು ಅಂತ ಅನ್ನಿಸ್ತಿತ್ತು. ಹೋಗಿ ಬಂದ್ವಿ ಅಷ್ಟೇ. ಈಗ ರೊಟ್ಟಿ ಹಿಟ್ಟು ಕೂಡ ನಾದಿ ಆಯಿತು. ಚಿನ್ನಿನೂ ಓದ್ತಾಯಿದ್ಲು, ಬೇಗ ಎದ್ದು. ಅವಳು ಅದೇ ಬರೋದಿಲ್ಲ ಅಂತಿದ್ಲು, ಇಲ್ಲಿ ಬಂದರೆ ಓದೋಕ್ಕಾಗೋದೇ ಇಲ್ಲ. ಇಲ್ಲಿಂದ ಹೋದ ತಕ್ಷಣ ಅವಳಿಗೆ ಇಂಟರ್ನಲ್ ಇದೆ, ಎಕ್ಸಾಮ್ ಕೂಡ ಆಗುತ್ತೆ, ಅದಾಗಿ ಒಂದು ಸ್ವಲ್ಪ ದಿನಕ್ಕೇ ಎಕ್ಸಾಮ್ ಕೂಡ ಇದೆ ಅಂತ ಹೇಳ್ತಾ ಇದ್ಲು. ಆವಾಗ ಮತ್ತೆ ರಜೆ ಇದೆ, ನಾನು ಆವಾಗ ಮತ್ತೆ ಬರೋದಿಲ್ಲ ಅಂತ ಹೇಳಿದ್ಲು. ಅವಳು ಅದೇ ಅಂತ ಇದ್ಲು, ಇಂಟರ್ನಲ್ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು ಓದೋದಕ್ಕೆ ಅಂತ. ಅವ್ರ ಡ್ಯಾಡಿ ಬೇಜಾರಾಗುತ್ತೆ ಬಾ ಬಾ ಅಂತ. ಅವಳು ಬಂದಿದ್ದು ಒಳ್ಳೇದಾಯಿತು ಒಂಥರ, ಯಾಕಂದರೆ ಅವಳು ಶ್ರೇಯು ನೋಡ್ದಂಗಾಯಿತು. ಶ್ರೇಯು ತುಂಬ ರಗಳೆ ಮಾಡಿದ್ದ, ಅಂದರೆ ಅವಳ ಹತ್ರ ನಾನು ಹಾಸ್ಟೆಲಿಗೆ ಹೋಗ್ಬೇಕಿದ್ರೆ ನೀನು ನನ್ನ ಬಿಡೋಕ್ಕೆ ಬರಲೇಬೇಕು ಅಂತೇಳಿ ಹೇಳಿದ್ದ. ಆವಾಗ ಅವಳು ಜಸ್ಟ್ ಬಂದು ಹೋಗಿರೋದ್ರಿಂದ ಮತ್ತೆ ಅವಳು ಬರೋದಿಲ್ಲ ಅಂತ ಹೇಳಿದ್ಲು. ಮಾತಾಡ್ತಾ ಮಾತಾಡ್ತಾ ಕಡಲೆ ಪಲ್ಯನೇ ಆಯಿತು. ಕಡಲೆ ಪಲ್ಯಕ್ಕೆ ಹುರಿಯೋದಕ್ಕೆ ನಾನು ಸ್ವಲ್ಪ ಈರುಳ್ಳಿ ಹಾಗೆ ಟೊಮೆಟೊ, ಚೂರು ಕಡಲೆಬೇಳೆ ಮತ್ತು ಅಕ್ಕಿ ಹಾಕ್ಬಿಟ್ಟು ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಒಂದು ಸ್ವಲ್ಪ ಕರಿಬೇವನ್ನ ಕೂಡ ಹಾಕಿದ್ದೆ. ಅದೆಲ್ಲ ಬೆಂದ ನಂತರ ನಾನು ಅಚ್ಕಾರದ ಪುಡಿ, ಸಾಂಬಾರು ಪುಡಿ, ಚೂರು ಕಾಯಿ ತುರಿ ಹಾಕ್ಬಿಟ್ಟು ರುಬ್ಬಿ ಇದಕ್ಕೆ ಹಾಕ್ತಾಯಿದ್ದೀನಿ. ಹುಳಿ ಹಾಕೋದು ಬೇಡ, ಯಾಕಂದರೆ ಇದರಲ್ಲೇ ಹುಳಿ ಅಂಶ ಇರುತ್ತೆ. ನೀವೇನಾದರೂ ತಿಂದು ನೋಡಿ ಹುಳಿ ಬೇಕು ಅಂತ ಅನಿಸಿದ್ರೆ ಒಂಚೂರು ಹುಳಿನ ಕೂಡ ನೀವು ಹಾಕ್ಕೊಬೋದು. ಆದರೆ ಹಾಕದೇ ಇದ್ರೇ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಆನಂತರ ಸ್ವಲ್ಪ ಜಾಸ್ತಿಯಾಗಿ ಬೆಲ್ಲ ಹಾಕಬೇಕು. ಇದು ಸ್ವಲ್ಪ ಹುಳಿ ಸಿಹಿ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ನಮ್ಮ ಮಸರೂರಲ್ಲೆಲ್ಲ ತುಂಬ ಸಿಹಿ ಮಾಡ್ತಾರೆ. ನಾನು ಅಷ್ಟು ಸಿಹಿ ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಅಷ್ಟು ಸಿಹಿನ ಮಾಡ್ತಾಯಿಲ್ಲ. ನೋಡಿ, ಒಂದು ಕುಕ್ಕರಷ್ಟು ಕಡಲೆ ಪಲ್ಯ ಮಾಡಿದ್ದೀನಿ. ಕೊನೆಗೆ ಎಷ್ಟು ಉಳಿದಿರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಯಾಕಂದರೆ ನಮ್ಮಲ್ಲಿ ರೊಟ್ಟಿ ತಿನ್ನೋದಕ್ಕಿಂತ ಈ ಕಡಲೆ ಪಲ್ಯ ತಿನ್ನೋದೇ ಜಾಸ್ತಿ. ಈಗ ಒಂದು ಹಂತದ ಕೆಲಸ ಮುಗೀತು. ಇವಾಗ ನನ್ನ ಟೈಮ್ ಟೀ ಕುಡಿಯೋ ಟೈಮ್, ಹಾಗಾಗಿ ಈಗ ಟೀನ ಮಾಡ್ಕೊತಾ ಇದ್ದೀನಿ.
ತಗಮ್ಮ.
ನಮ್ಮ ಮನೆಯವ್ರು ಇವತ್ತು ಟೀ ಕುಡ್ದ್ಯಾ ಅಂತ ಫೋನೇ ಮಾಡಿಲ್ಲ. ಅದಕ್ಕೆ ನಾನಂದೆ ನಿಮ್ಮ ಮಗನ ನೋಡ್ಕೊಂಡು ಬಂದಮೇಲೆ ನಾನು ಮರ್ತೋಗ್ಬಿಟ್ಟಿದ್ದೀನಾ ಅಂತ ಅವ್ರನ್ನ ಕೇಳ್ತಾ ಇದ್ದೆ. ಇವತ್ತು ನಾನೇ ಫಸ್ಟ್ ಫೋನ್ ಮಾಡಿದ್ದು. ಯಾರೂ ಕೆಲಸದಾರೆ ಹೊರಡ್ತಾ ಇಲ್ಲ, ಸಾಕಾಗಿ ಹೋಗಿದೆ ನನಗೆ ಅಂತ ಹೇಳ್ತಾಯಿದ್ರು. ಹಾಗೆಯೇ ಟೀ ಕೂಡ ಕುಡ್ದಾಯಿತು. ಇದಕ್ಕೆ ನಾನೀಗ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಅಂದರೆ ಕಡಲೆ ಪಲ್ಯಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಹಾಗೆ ಸಾಸಿವೆ, ಬೆಳ್ಳುಳ್ಳಿ ಹಾಕಿದ್ದೀನಿ, ಹಾಗೆ ಈರುಳ್ಳಿನ ಹಾಕಿದ್ದೀನಿ. ನೀವು ಈರುಳ್ಳಿನ ಬೇಯೋದಕ್ಕೆ ಕೂಡ ಹಾಕ್ಬೋದು. ನಾನಿಲ್ಲಿ ಒಗ್ಗರಣೆಯಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ. ನೀವು ಯಾರಾದರೂ ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇರೋರು ಇದನ್ನ ಎರಡನ್ನೂ ಕೂಡ ಸ್ಕಿಪ್ ಮಾಡ್ಬೋದು. ನೋಡಿ, ಕಳಲೆ ಪಲ್ಯ ಕುದೀತಾ ಇದೆ. ನಾನೊಂದ್ಸಲ ಉಪ್ಪು ಹುಳಿ ಖಾರ ಎಲ್ಲ ಸರಿ ಇದೆಯಾ ಅಂತ ನೋಡಿದೆ, ಯಾಕಂದರೆ ಖಾರ ಕೂಡ ಇದಕ್ಕೆ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಈಗ ನಾನು ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆನ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಇಳಿಸ್ತಾ ಇದ್ದೀನಿ. ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿಲ್ಲ, ಅಂದರೆ ಅದು ಹಾಕೋದು ಬೇಡ ಅಂತ, ಅದೊಂಥರ ವಿಚಿತ್ರವಾಗಿರೋ ಫ್ಲೇವರ್ ಬಂದುಬಿಡುತ್ತೆ. ಹಾಗಾಗಿ ತುಂಬಾ ಚೆನ್ನಾಗಿತ್ತು. ಅದು ನೆನೆಸಿನೂ 2 ದಿನ ಆಗಿತ್ತಲ್ಲ, ಮಾಡಬೇಕಿದ್ರೆ ಮೂರನೇ ದಿನಕ್ಕೆ ಮಾಡಿಬಿಡಬೇಕು, ಚೆನ್ನಾಗಿರುತ್ತೆ. ಹಾಗೆಯೇ ಈ ಕಡೆ ರೊಟ್ಟಿ ಕೂಡ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ರೊಟ್ಟಿ ಕೂಡ ಆಗಿದೆ. ಯಾಕಂದರೆ ಕಡಲೆ ಪಲ್ಯ ನೋಡಿದ್ಮೇಲೆ ತಿಂಡಿಗೂ ಕೂಡ ಎಲ್ಲರೂ ಬೇಗ ಬರ್ತಾರಲ್ವ, ಹಾಗಾಗಿ ಬೇಗ ಮಾಡ್ತಾಯಿದ್ದೀನಿ. ಚಿನ್ನಿಗೆ ಒಂದು 4 ರೊಟ್ಟಿ ಮಾಡಿಕೊಡು ಅಂತ ಹೇಳಿದೆ, ಯಾಕಂದರೆ ಇವತ್ತು ತುಂಬ ರೊಟ್ಟಿ ಮಾಡಿದ್ದೀನಿ, ಸಂಜೆಗೂ ಬೇಕು, ಅವಳು ಮಧ್ಯಾಹ್ನಕ್ಕೂ ನಂಗೆ ಅದೇ ಬೇಕು ಅಂತ ಹೇಳಿದ್ಲು. ಹಾಗಾಗಿ
ಆಹಾ.
ಪಲ್ಯ ನೋಡಿ ಇಷ್ಟು ಉಳಿದಿದೆ. ಇದರಲ್ಲಿ ಕಳಲೆ ದೋಸೆ ಕೂಡ ಮಾಡ್ಬೋದು. ಅಂದರೆ ನಾನು ಅವತ್ತು ಇದ್ರದ್ದು ಕೋಸಿಂದು ತೋರಿಸ್ತಾ ಇದ್ದಲ್ಲ, ಸೇಮ್ ಅದೇ ಥರ ಕೂಡ ಇದನ್ನು ಮಾಡ್ಬೋದು. ಚಿನ್ನಿ ಅದರಲ್ಲಿ ಮಾಡ್ತೀನಿ ಅಂತ ಹೇಳಿದ್ಲು. ಬೇಡ ಇವತ್ತು ತುಂಬ ಕಳಲೆ ಅದೇ ಅದೇ ಆಗುತ್ತೆ ಅಂತೇಳಿ ಬೇಡ ಅಂದೆ. ಇದನ್ನೇನ ಅಕ್ಕಿ ಹಿಟ್ಟು ಹಾಕಿ ಕಲಸಿ ಬೇಯಿಸಿದ್ರೆ ಸಹಿ ಅಷ್ಟೇ. ಅವಳಿಗೆ ಒಂಚೂರು ಡೈನಿಂಗ್ ಟೇಬಲ್ ಒರೆಸ್ಕೊಡು ಅಂತ ಹೇಳ್ತಾ ಇದ್ದೀನಿ. ಅವಳು ನೀನು ಬಂದರೆ ಬರೀ ಇಲ್ಲಿ ಕೆಲಸ ಹೇಳ್ತೀಯ, ನಂಗೆ ಓದೋಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾಳೆ. ಹಾಗೆಯೇ ಯಾರಾದರೂ ಕಂಡ್ರೆ ಒಂಚೂರು ಕರ್ದು ಕರ್ದು ಕೆಲಸ ಹೇಳೋಣ ಅಂತ ಅನಿಸುತ್ತೆ ನನಗೆ. ನಿಮಗೂ ಹಾಗೆ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈಗ ಮಜ್ಜಿಗೆ ಸಾರಿಗೆ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಆ ಎಳೆ ಎಳೆ ಥರ ಇದೆಯಲ್ಲ, ಅದನ್ನು ಸಾಸಿವೆ ಮಾಡ್ಬೋದು. ಅಂದರೆ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿ ಮೊಸರು ಹಾಕಿಬಿಟ್ರೆ ಸಾಸಿವೆ ಆಗುತ್ತೆ. ನಾನು ಅದನ್ನು ಮಾಡೋದಿಲ್ಲ, ಹೀಗೆ ಬರೀ ಸಾರು ಮಾತ್ರ ಮಾಡ್ತೀನಿ ಮಜ್ಜಿಗೆ ಹುಳಿನ. ಕಳಲೆನ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊತೀನಿ. ತುಂಬ ಚೆನ್ನಾಗಿತ್ತು. ಅದು ಬೇರೆ ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಇನ್ನೂ ಒಂಥರ ಆ ಫಸ್ಟ್ ಟೈಮ್ ತಿನ್ನೋ ಮಜಾನೇ ಒಂಥರ ಬೇರೆ. ಅದೇ ಇನ್ನೊಂದು 2 ಸಲ 3 ಸಲ ತಿಂದರೆ ಒಂಥರ ವಾಕರಿಕೆ ಬಂದಂಗೆ ಆಗಿಬಿಡುತ್ತೆ. ಆದರೆ ಫಸ್ಟ್ ಸಲ ಮಾತ್ರ ನಿಜ ಹೇಳ್ತೀನಿ, ಒಂಥರ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿನೇ ನಾನು ಸ್ವಲ್ಪ ಹೋಳೆಲ್ಲ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಕಾಯಿ ತುರಿ ಹಾಕಿದ್ದೀನಿ, ಹಾಗೆಯೇ ಕರಿಬೇವು ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಸೂಜ್ಮೆಣ್ಸು ಹಾಕಿದ್ದೀನಿ, ಅಕ್ಕಿ ಮತ್ತು ಕಡಲೆಬೇಳೆನ ನೆನೆಸಿ ಹಾಕಿದ್ದೀನಿ, ಚೂರೇ ಚೂರು ಬೆಳ್ಳುಳ್ಳಿ ಹಾಕಿದ್ದೀನಿ. ಇವತ್ತು ಹಸಿದೇ ಹಾಕಿ ಮಾಡೋಣ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಜೀರಿಗೆ, ಹಾಗೆಯೇ ಸ್ವಲ್ಪ ಕೊತ್ತಂಬರಿನೂ ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಸಾಂಬಾರು ಪುಡಿ ಕೂಡ ಹಾಕಿ ಅರಿಶಿನ ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಮಜ್ಜಿಗೆ ಹುಳಿಗೆ ಇದು ನಾನು ರೆಡಿ ಮಾಡಿರೋದು.
ವೀಡಿಯೋ ಇವತ್ತೇನು ಅಪ್ಲೋಡಿಗೆ ಹಾಕಿಲ್ಲ, ಸಾರಿ ಅಪ್ಲೋಡಿಗೆ ಅಂತೀನಿ, ಪಬ್ಲಿಷ್ ಮಾಡಿಲ್ಲ. ಟೈಮ್ ಎಷ್ಟಂದರೆ 10:45 ಆಯಿತು, 10:54 ಆಗಿದೆ. 11 ಗಂಟೆಗೆ ಮಾಡೋಣ ಅಂತ. ಎಂತ ಚಿನ್ನಿ ಮ್ಯೂಸಿಕ್ ಎಂಥದ್ದು ಬರ್ತಾಯಿದೆ ನೋಡಿದು.
ಕುಡಿ ಕುಡಿ ಕುಡಿ. ಹಂಗಲ್ಲ, ಅಲ್ಲಿ ಹಿಂಗೆ ಪ್ರೆಸ್ ಮಾಡು. ಅಲ್ಲಲ್ಲ, ಬಟನ್ ಇದೆ, ಹಾಂ, ಬಟನ್ ಪ್ರೆಸ್ ಮಾಡು.
ಇದೆ. ಕೆಲಸ ಆಯಿತು, 10:45ಗೆ ಕೆಲಸ ಆಯಿತು. ಈಗ ವೀಡಿಯೋನ ಒಂಚೂರು ಪಬ್ಲಿಷ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ.
ಇದು ವರ್ಕ್ ಆಗಿದೆ.
ಒಂದಷ್ಟು ಗಿಡಗಳು ಕೂಡ ನೆಟ್ಟು ಬಂದೆ. ಇವತ್ತು ಬಟ್ಟೆ ಏನು ವಾಶ್ ಮಾಡೋದಂಥದ್ದೇನೂ ಇಲ್ಲ. ಏನು ಅಡುಗೆ ಒಂದು ಮಾಡಬೇಕು, ಸ್ನಾನ ಮಾಡಿ ಅಡುಗೆ ಮಾಡ್ತೀನಿ. ಬೇಗ ಕೆಲಸ ಆಯಿತು ಇವತ್ತು, ಬೇಗ ಬೇಗ ನೆಲ ಎಲ್ಲ ಒರೆಸ್ಕೊಂಡೆ. ನಮ್ಮನೆಯವರು ಹೋದರು, ಹರೀಶನು ಇವತ್ತು ಯಾರ್ದೋ ಸೀಮಂತ ಇದೆ ಅಂತ ಹೋದ. ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ನಾವೇ ಮಾತ್ರ. ಏನದು ಇವತ್ತು ಸ್ಪೆಷಲ್ ಆಗಲೇ ತೋರಿಸ್ದೆ ಅಲ್ಲ, ಏನದು ಕಳಲೆ ಮಜ್ಜಿಗೆ ಹುಳಿ ಇವತ್ತು ತುಂಬ ಚೆನ್ನಾಗಿರುತ್ತೆ.
ಕಲರ್.
ನಮ್ಮನೆಯವರು ಮಜ್ಜಿಗೆ ಹುಳಿ ಊಟ ಮಾಡಿದ್ರೆ ಇವಾಗ ಊಟ ಮಾಡೋದಿಲ್ಲ. ಅದಕ್ಕೆ ನಾನು ನಮ್ಮನೆಯವ್ರಿಗೆ ಬೆಳಗ್ಗೆಯಿಂದ ಹೇಳ್ತಾಯಿದ್ದೀನಿ, ನಾಲ್ಗೆ ನೋಡಿ ಹೆಂಗಾಗಿದೆ ಅಂತ. ಹೋಗಿ ಹಣ್ಣು ತಿನ್ಕೊಬಂದೆ, ನೇರಳೆ ಹಣ್ಣು. ಇವಳಂತೂ ತಿನ್ನಲ್ಲ, ಇವಳ ಫ್ರೆಂಡ್ ಇವಳು ತಂಜಿಗೆ ಹೇಳೆ, ಅವ್ರ ಅಜ್ಜಿ ತಿನ್ನಬೇಕು ಅಂದಿದ್ರಂತೆ. ಅವಳು ಅವತ್ತು ಫೋನ್ ಮಾಡಿ ಕೇಳಿದ್ಲು, ಆಂಟಿ ನೇರಳೆ ಹಣ್ಣು ಆಗಿದೆಯಾ ಅಂತ. ಅವಾಗ ಆಗಿರಲಿಲ್ಲ, ಅಲ್ಲೊಂದು ಅಲ್ಲೊಂದು ಆಗಿತ್ತು. ಇವಾಗ ತುಂಬ ಆಗಿದೆ, ಕೆಳಗಡೆ ಹಾಸು ಹೋಗಿದೆ. ಒಳ್ಳೆ ಯಾರಾದರೂ ಮರ ಹತ್ತಿ ಕೊಯ್ಯೋದಿದ್ದರೆ ಚೆನ್ನಾಗಿ. ಅವಾಗೆಲ್ಲ ಶಿವಮೊಗ್ಗದಿಂದ ಬಂದು ಕೊಯ್ಕೊಂಡು ಹೋಗ್ತಾಯಿದ್ರು. ಎಂಥದೋ ಕಣ್ಣಿಗೆ ಅಲ್ಲಿ ಒಂದಿಷ್ಟು ಮಣ್ಣು ತೊಗೊಬಂದೆ, 2 ಗಿಡ ನೆಟ್ಟು ಬಂದೆ. ಮಳೆ ಅಂತೂ ಬರ್ತಾಯಿಲ್ಲ, ಗಿಡ ಅಂತೂ ನೆಡ್ತಾನೇ ಇದ್ದೀನಿ. ಅದೇ ಗಿಡಕ್ಕೆ ಈಗ ನೀರು ಬಿಟ್ಟು ಟ್ಯಾಂಕ್ಗೆ ಪಂಪು ಆನ್ ಮಾಡಿ ಬಂದೆ.
ಹಲಸಿನಕಾಯಿ ಚಿಪ್ಸ್ ಮಾಡೋಣ ಮಾಡೋಣ ಅಂತ ಇದ್ದಲ್ಲ, ಹಲಸಿನಕಾಯಿ ಹಣ್ಣಾಗಿ ಮೇಲಿಂದ ಬದ್ ಅಂತ ಬಿದ್ದಿದೆ. ಅದನ್ನೀಗ ಹೆಚ್ಚಬೇಕು. ಮೊನ್ನೆ ಒಂದಿನ ಹೆಚ್ಕೊಂಡು ತಿಂದಿದ್ವಿ ಅದನ್ನೇ, ಈಗ ಇವತ್ತು ಒಂದು ಹೆಚ್ಚಬೇಕು. ಅದು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಹಲಸಿನ ಹಣ್ಣು ಹೆಚ್ಚೋಣ ಅಂತ ಅಂದ್ಕೊಂಡೆ. ವಿಡಿಯೋ ಪಬ್ಲಿಷ್ ಮಾಡಿ ಹಲಸಿನ ಹಣ್ಣು ಹೆಚ್ಚಿ ಹಾಗೆ ಸ್ನಾನಕ್ಕೆ ಹೋಗೋದು. ಆಮೇಲೆ ಎಲ್ಲ ಕೆಲಸ ಆಯಿತು.
ನಿಂದು ಆಯ್ತಲ್ಲ ಕೆಲಸ? ಇಷ್ಟು ಬೇಗ ಮುಗೀತಲ್ಲ.
ಓ ಚಿನ್ನಿ ಪಂಪ್ ಆಫ್ ಮಾಡಾಗೆ ಟ್ಯಾಂಕ್ ತುಂಬಿತು. ಎಷ್ಟು ಖಾಲಿಯಾಗಿತ್ತು ಗೊತ್ತಾ ನೀರು. ನಾನು ಸ್ಟಾರ್ಟ್ ಮಾಡಿ ಎಷ್ಟೊತ್ತಾಯಿತು. ಗಿಡಕ್ಕೆಲ್ಲ ನೀರು ಬಿಟ್ಟು ಅಲ್ಲಿ ಮಣ್ಣು ಇದನ್ನು ಮಗ ಅಲ್ಲಿ ಈಗ ಪಂಪ್ ಆಫ್ ಮಾಡೋದು ಆ ಕಡೆ ಶೆಡ್ಡಲ್ಲಿ. ಅವಳು ಒಳಗಡೆ ಹೋಗಿದ್ದಾಳೆ, ಮುಂಚೆ ಅಲ್ಲಿ ಇತ್ತಲ್ಲ ಅದಕ್ಕೇನೆ.
ಅಲ್ಲ.
ಹಾಂ, ಅಲ್ಲಿ ಆ ಪಂಪಲ್ಲ. ಈಗ ವಿಡಿಯೋ ಪಬ್ಲಿಷ್ ಮಾಡ್ಕೊತೀನಿ, ಆಮೇಲೆ ಸಿಗ್ತೀನಿ ನಿಮಗೆ.
ಸ್ನಾನಕ್ಕೆ ಹೊರಟಿದೆ. ಚಿನ್ನಿ ಹಪ್ಪಳ ಸುಟ್ಕೊಡು, ನನಗೆ ಏನಾದ್ರು ತಿನ್ನಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೂ ಕೂಡ ಅವಳಿಗೆ 2 ಹಪ್ಪಳ ಸುಟ್ಕೊಟ್ಟೆ. ಈ ವರ್ಷ ಹಪ್ಪಳ ಅಂತೂ ಹಾಗೇ ಇದ್ದಾವೆ. ಇಷ್ಟೊತ್ತಿಗೆ ಶ್ರೇಯು ಇದ್ದಿದ್ದರೆ ಅದು ಎಷ್ಟು ಹಪ್ಪಳ ತಿಂತಿತ್ತೋ ಏನೋ ಪಾಪ. ನಾನು ಈಗ ಸ್ನಾನ ಮಾಡಿದವಳು ಯಾವಾಗಾದರೂ ಒಂದೊಂದ್ಸಲ ಸುಟ್ಕೊತೀನಿ, ಒಂದೊಂದ್ಸಲ ಸುಟ್ಕೊಳೋದೇ ಇಲ್ಲ. ನಾನು ಈ ವರ್ಷ ಅಷ್ಟು ಹಪ್ಪಳ ಮಾಡಿದ್ದು ವೇಸ್ಟ್ ಅಂತ ಅನ್ನಿಸ್ತಾ ಇದೆ ನನಗೆ. ಅಷ್ಟು ಕಷ್ಟಪಟ್ಟು ಮಾಡೋದು ಬೇಡಾಗಿತ್ತು ಅನಿಸುತ್ತೆ. ಕಡಲೆ ಬೇಯಿಸಿದ್ದೆ ಅಲ್ಲ, ಅದ್ರ ನೀರನ್ನು ಸ್ವಲ್ಪ ತೆಗಿತಾ ಇದ್ದೀನಿ. ಯಾಕಂದರೆ ಎಲ್ಲಾದರೂ ಮಜ್ಜಿಗೆನೂ ಹಾಕೋದ್ರಿಂದ ಅದು ಎಲ್ಲಾದರೂ ಹುಳಿ ಇದ್ದರೆ ಹುಳಿ ಆಗಿಬಿಡುತ್ತೆ ಅಂತ ಹೇಳಿ ತೆಗೆದು ಸೈಡಿಗೆ ಇಟ್ಕೊಂಡಿದ್ದೀನಿ. ಆ ಥರ ಹುಳಿ ಏನೂ ಆಗಿಲ್ಲ ಅಂದರೆ ಅದೇ ನೀರನ್ನೇ ಹಾಕೋಣ ಅಂತ ಹೇಳಿ ಆಗಲೇ ರುಬ್ಬಿರೋ ಖಾರನ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಕಡಲೆ ಹೋಳುಗಳು ಚೆನ್ನಾಗಿ ಅದರಲ್ಲಿ ಬೇಯಬೇಕು, ಅಂದರೆ ಖಾರ ಉಪ್ಪು ಎಲ್ಲ ಹಿಡಿಬೇಕು. ಉಪ್ಪು ಹಾಕಿ ಬೇಯಿಸಿರ್ತೀವಿ, ಖಾರ ಎಲ್ಲ ಮಸಾಲ ಅದಕ್ಕೆ ಹಿಡೀಲಿ ಅಂತ ಹೇಳಿ ಚೆನ್ನಾಗಿ ಒಂದು 5 ನಿಮಿಷ ಕೊತ ಕೊತ ಅಂತ ಕುದಿಸಿ ಆನಂತರ ಮಜ್ಜಿಗೆ ಹಾಕಿ ಒಂದು 2 ನಿಮಿಷ ಬಿಸಿ ಮಾಡಿದ್ರೆ ಸಾಕು. ತುಂಬ ಹೊತ್ತು ಬಿಸಿ ಮಾಡಿದ್ರೆ ಮಜ್ಜಿಗೆ ಒಡೆದು ಬಿಡುತ್ತೆ. ಹಾಗಾಗಿ ನನಗೆ ಯಾಕೋ ಇದು ಕುಕ್ಕರ್ ಸಣ್ಣ ಆಯಿತು ಅನ್ನಿಸ್ತು. ಹಾಗಾಗಿ ನಾನು ದೊಡ್ಡ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಬರೀ ಹೋಳು ಜಾಸ್ತಿ ಹಾಕಿ ಮಾಡಿದ್ದೀನಿ. ಎಲ್ಲರೂ ಹೋಳನ್ನೇ ಇಷ್ಟಪಟ್ಟು ತಿನ್ನೋದ್ರಿಂದ ಹೋಳು ಸ್ವಲ್ಪ ಜಾಸ್ತಿ ಇರಲಿ ಅಂತ. ಇದ್ರ ಜೊತೆಗೆ ಹಲಸಿನ ಬೀಜ ಕೂಡ ಹಾಕಿ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ನನ್ನ ಹತ್ರ ಇತ್ತು ಹಲಸಿನ ಬೀಜ, ಆದರೆ ಇವತ್ತು ಹಾಕಲಿಲ್ಲ. ಯಾಕಂದರೆ ಕಡಲೆನೇ ಖಾಲಿ ಮಾಡೋಣ ಅಂತ ಇನ್ನೊಂಚೂರು ಕಡಲೆ ಇಟ್ಕೊಂಡಿದ್ದೀನಿ, ಇನ್ನೊಂದು ದಿನ ಯಾವತ್ತಾದರೂ ಮಾಡೋಣ ಅಂತ. ಚೆನ್ನಾಗಿ ಕುದ್ದ ನಂತರ ಈಗ ನಾನು ಎಷ್ಟು ಬೇಕೋ ಅಷ್ಟು ಮಜ್ಜಿಗೆನ ಸೇರಿಸ್ತಾ ಇದ್ದೀನಿ. ಮಜ್ಜಿಗೆ ಸೇರಿಸಿ ಸ್ವಲ್ಪ ಹೊತ್ತು ಮಾತ್ರ ಕುದಿಸ್ಬೇಕು, ಅಂದರೆ ಕಾಯಿಸ್ಬೇಕು ಅಷ್ಟೇ, ಕುದಿಸ್ಬಾರ್ದು. ಕುದಿಸಿದ್ರೆ ಅದು ಒಡೆದೋಗ್ಬಿಡುತ್ತೆ. ಈ ಟೈಮಲ್ಲಿ ಉಪ್ಪು ಏನಾದರೂ ಬೇಕಿದ್ದರೆ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಇದಕ್ಕೊಂದು ಈಗ ಇದಕ್ಕೊಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಬರೀ ಕೊಬ್ಬರಿ ಎಣ್ಣೆ ಹಾಗೆ ಸಾಸಿವೆ, ಸ್ವಲ್ಪ ಜಾಸ್ತಿ ಕರಿಬೇವು ಹಾಕಿ ಒಗ್ಗರಣೆನ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ನಾನಂತೂ ಇದನ್ನು 2 ದಿನ ಇಟ್ಕೊಂಡು ಊಟ ಮಾಡಿದೆ. ನೆಕ್ಸ್ಟ್ ಡೇ ಕೂಡ ನಾನು ಇದೇ ಸಾರನ್ನೇ ಇಟ್ಕೊಂಡು ಊಟ ಮಾಡಿದೆ. ನಮ್ಮನೆಯವರು ಊಟ ಮಾಡ್ದಿದ್ದರು, ಅವರು ಕೂಡ ಊಟನ ಮಾಡಿದ್ರು. ಈ ಕಡೆ ಅನ್ನಕ್ಕೆ ಕೂಡ ಇಡ್ತಾಯಿದ್ದೀನಿ. ನೀವು ಇದಕ್ಕೆ ಮುದ್ದೆ ಕೂಡ ಮಾಡ್ಕೋಬೋದು. ನಾನು ಅಷ್ಟು ಯಾವಾಗಾದ್ರೂ ನಂಗೆ ಅನ್ನ ಊಟ ಮಾಡೋಕ್ಕೆ ಇಷ್ಟ ಆಗಿಲ್ಲ ಅಂದರೆ ನಾನು ಆವಾಗ ಮುದ್ದೆ ಕೂಡ ಮಾಡ್ಕೊತೀನಿ. ಹಾಗೆಯೇ ಚೂರೇ ಚೂರು ಪತ್ರೊಡೆ ಇತ್ತು, ಚಿನ್ನಿ ಅದನ್ನು ಕೂಡ ಒಗ್ಗರಣೆ ಹಾಕಿದ್ಲು. ಇಷ್ಟೇ ಪತ್ರೊಡೆ ಇದ್ದಿದ್ದು, ತುಂಬ ಚೆನ್ನಾಗಾಗಿತ್ತು. ಇನ್ನೊಂದು ದಿನ ಮಾಡಬೇಕು ಪತ್ರೊಡೆನ. ಅದು ಪದೇ ಪದೇ ಮೇಲಿಂದ ಮೇಲೆ ಮಾಡ್ಕೊಂಡು ತಿನ್ನಬಾರ್ದು. ಅವಾಗವಾಗ ಸ್ವಲ್ಪ ದಿನ ಬಿಟ್ಟು ಬಿಟ್ಟು ಮಾಡಿದ್ರೆ ಅದೊಂಥರ ಚೆನ್ನಾಗಿ ಅಂತ ಅನಿಸುತ್ತೆ. ಪದೇ ಪದೇ ಮಾಡಿದ್ರೆ ಯಾರಿಗೂ ಇಷ್ಟ ಆಗೋದಿಲ್ಲ. ನಿಜ ಹೇಳ್ತೀನಿ, ನಂಗೆ ಇವಾಗ ಎಡಿಟಿಂಗ್ ಮಾಡ್ತಾ ಬಾಯಲ್ಲಿ ನೀರು ಬರ್ತಾ ಇದೆ. ನಮ್ಮ ಮನೆಯವರು ಬಂದಿದ್ದರು. ಪತ್ರೊಡೆ ಬಿಸಿ ಬಿಸಿ ಇರಬೇಕಿದ್ರೇ ತಿಂದರೆ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಊಟದ ಟೈಮ್. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ಮಜ್ಜಿಗೆ ಸಾರು. ಯಾರಾದರೂ ಇನ್ನೂ ಮಾಡಿಲ್ಲ ಅಂದರೆ ಖಂಡಿತ ಒಂದು ಸಲ ಟ್ರೈ ಮಾಡಿ, ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.